ಹಲೋ, ನಮಸ್ಕಾರ ಎಲ್ರಿಗೂ. Welcome to my YouTube channel. ಹಾಗೆ ಇನ್ನು ಯಾರೆಲ್ಲ ನನ್ನ ಚಾನಲ್ನ subscribe ಮಾಡ್ಕೊಂಡಿಲ್ಲ, ಮಾಡ್ಕೊಳ್ಳಿ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ಇವತ್ತು ಬೆಳಗ್ಗೆನೇ ನಾನು ಲಾಗ್ ಸ್ಟಾರ್ಟ್ ಮಾಡಿಬಿಟ್ಟಿದ್ದೀನಿ. ಏನಂದರೆ, ಇವತ್ತು ನನ್ನ ಮಕ್ಕಳಿಗೆ 4 ಮಂತ್ ಕಂಪ್ಲೀಟ್ ಆಗ್ತಾಯಿದೆ. ಸೊ ಅದಕ್ಕೋಸ್ಕರ ಬೆಳಗ್ಗೆನೇ ಲಾಗ್ ಸ್ಟಾರ್ಟ್ ಮಾಡಿದೆ ನಾನು. ಯಾವ ಥರ ಎಲ್ಲ ಪ್ರಿಪ್ರೇಷನ್ ಎಲ್ಲ ಮಾಡಿದ್ದೀನಿ ಅನ್ನೋದು ಮುಂದೆ ಎಲ್ಲ ತೋರಿಸ್ತೀನಿ. ಇವಾಗಿನ್ನೂ ಕೆಲಸ ಇದೆ. ಇವಾಗ ಬೆಳಗ್ಗೆ ತಿಂಡಿ ಎಲ್ಲ ಆಯಿತು. ನಮ್ಮ ಯಜಮಾನ್ರು ತಿಂಡಿ ತಿನ್ಕೊಂಡೆಲ್ಲ ಹೋದರು. ಒಂದು ಸ್ವಲ್ಪ ಪಾತ್ರೆ ಇತ್ತು, ಪಾತ್ರೆನೂ ಅವರೇ ತೊಳೆದ್ರು. ಇನ್ನು ಉಳ್ಕಿದ್ದು ಮತ್ತೆ ಪಾತ್ರೆ ಬಿದ್ದಿದೆ, ಪಾತ್ರೆ ನಾನು ತೊಳ್ಕೊತೀನಿ. ಇನ್ನೂ ಕಸ ಗುಡಿಸ್ಬೇಕು. ಮತ್ತು ಆಮೇಲೆ ಅಡುಗೆ ಬೇರೆ, ಮಧ್ಯಾಹ್ನಕ್ಕೆ ಅಡುಗೆ ಬೇರೆ ಮಾಡಬೇಕು. ಇಬ್ರಿಗೆ ಸ್ನಾನ ಮಾಡಿಸ್ಬೇಕು, ನಾನು ಸ್ನಾನ ಮಾಡ್ಕೋಬೇಕು. ಎಷ್ಟು ಕೆಲಸ ಇದೆ ಅಂದರೆ ತುಂಬ ಕೆಲಸ ಇದೆ ಇವತ್ತು. ಸೊ ಹಂಗಾಗಿ ಇವತ್ತಿಂದು ಲಾಗೆಲ್ಲ ತೋರಿಸೋಣ ಅಂತ ಹೇಳ್ಬಿಟ್ಟು ನಿಮಗೆ ವಿಡಿಯೋ ಮಾಡ್ತಾಯಿದ್ದೀನಿ. 4 ಮಂತಿದ್ದು. ಒಬ್ಬಳು ಮಲಗಿದ್ದಾಳೆ ಇವಾಗ, ಇಬ್ಬರು ಮಲ್ಕೊಂಡಿದ್ದಾರೆ. ಅವ್ರು ಎದ್ದೇಳಷ್ಟೊಳಗಡೆ ಎಲ್ಲ ಎಲ್ಲ ಕೆಲಸ ಮಾಡೋ ರೋಬೋ ಥರ ಕೆಲಸ ಮಾಡಿಬಿಡ್ಬೇಕು ಇವಾಗ ಹೇಳ್ಬೇಕಂದ್ರೆ. ಅವ್ರು ಎದ್ದರೆ ಮತ್ತೆ ಕೆಲಸ ಮಾಡೋಕ್ಕೆ ಬಿಡಲ್ಲ ಇವಾಗ ಹೇಳ್ಬೇಕಂದ್ರೆ. ತೋರಿಸ್ತೀನಿ ನೋಡು ಒಬ್ಬೊಬ್ಬರು ಎಲ್ಲೆಲ್ಲಿ ಮಲಗಿದ್ದಾರೆ ಅಂತ ಹೇಳಿ. ಇವಳು ಚಿಕ್ಕೋಳು ಮಲ್ಕೊಂಡಿದ್ದಾಳೆ, ಇಲ್ಲೇ ಮಲಗಿದ್ದಾಳೆ. ಇನ್ನು ಬೆಡ್ ಮೇಲಿದ್ಲು, ನಾನೇ ಕರ್ಕೊಂಬಂದು ಜೋಳಿಗೆಲ್ಲ ಹಾಕಿದ್ದೆ ಇವಳಿಗೆ. ಇವಳನ್ನ ತೋರಿಸ್ತೀನಿ ನೋಡಿ, ದೊಡ್ಡೋಳು ಇಲ್ಲಿ ಮಲಗಿದ್ದಾಳೆ. ಹೆಂಗೆ ಮಲ್ಕೊಂಡಿದ್ದಾಳೆ ನೋಡಿ ದೊಡ್ಡೋಳು. ದೊಡ್ಡೋಳು ಮಲಗಿದ್ದಾಳೆ. ಇವಳು ಎದ್ದಷ್ಟೊಳಗಡೆ ಎಲ್ಲ ಅವರಿಬ್ಬರು ಎದ್ದೇಳೋ ತಟ್ಟೆಲ್ಲ ಎಲ್ಲ ಕೆಲಸ ಮುಗಿಸ್ಕೊಂಡ್ಬಿಡ್ತೀನಿ. ಒಂದು ಮಧ್ಯಾಹ್ನದೊಂದು ಅಡುಗೆ, ಒಂದು ಸ್ವಲ್ಪ ಪಾತ್ರೆ ಇದೆ. ಆಮೇಲೆ ಅವ್ರದ್ದೊಂದು ಮೋಷನ್ ಮಾಡಿದ್ದು, ಸುಸು ಮಾಡಿದ್ದು ಬಟ್ಟೆ ಒಂದು ಸ್ವಲ್ಪ ಇದೆ. ಬಟ್ಟೆ ಎಲ್ಲ ವಾಶ್ ಮಾಡ್ಕೋಬೇಕು, ಬೇಗ ಮಾಡಬೇಕು. ನೀರೆಲ್ಲ ಕಾದಿದೆ ಆಗಲೇ. ಅವ್ರು ಎದ್ದೇಳ್ತಾಳೆ, ಸ್ನಾನ ಮಾಡಿಸಿ ಮತ್ತೆ ಮಲಗಿಸ್ತೀನಿ. ಮಲಗಿಸಿ ಆಮೇಲೆ ಇದು ರೆಡಿ ಮಾಡ್ತೀನಿ ಅವ್ರಿಗೆ. ಯಾಕಂದರೆ ನಿದ್ದೆಯಲ್ಲಿ ಇರ್ತಾರಲ್ವ, ಆವಾಗ ಫೋಟೋ ಬೇಡ ಅಂತ. ಆದ್ರೂ ಒಬ್ಬೊಬ್ಬರು ಮಲಗ್ತಾರೆ, ಒಬ್ಬರು ಎದ್ದಿರ್ತಾರೆ, ಮತ್ತು ಏನು ಮಾಡೋಕ್ಕಾಗಲ್ಲ. ಸೊ ಹಂಗಾಗಿ ಇವತ್ತಿನ ಲಾಗ್ ಫುಲ್ಲು ನೋಡಿ. ಓಕೆ, ಒಂದು ಕಡೆ ಕುಕ್ಕರಲ್ಲಿ ಬೇಳೆ ಮತ್ತು ಟೊಮೆಟೊ ಹಣ್ಣು 4 ವಿಜಿಲ್ಗೆ ಕುಚ್ಚಕ್ಕೆ ಇಟ್ಟಿದ್ದೀನಿ. 4 ವಿಜಿಲ್ ಬಂದರೆ ಆಫ್ ಮಾಡಬೇಕು. ಇದು ಕುಡಿಯೋಕ್ಕೆ ನೀರು ನನಗೆ, ನಾನು ಬಿಸಿನೀರೇ ಕುಡಿಯೋದು. ಮಕ್ಕಳಿಗೆ ಕೋಲ್ಡ್ ಆಗಿಬಿಡುತ್ತೆ ಅಂತ ಹೇಳಿ ನಾನು ಒಂದು 1 ಮಂತ್ ಪ್ರೆಗ್ನೆಂಟ್ ಇದ್ದಾಗಲಿದ್ದ ನಾನು ಬಿಸಿನೀರನ್ನೇ ಕುಡಿತಾ ಇರೋದು. ಹಾಗೆ ಒಂದು ಕಡೆಗೆ ಮೂಲಂಗಿ ಎಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ಈ ಥರ.
ಈಗ ಇದೊಂದು ವಿಜಿಲ್ ಆಗಿಬಿಟ್ರೆ ಬೇಗ ಬೇಗ ಅಡುಗೆ ಮಾಡಬೇಕು. ಇನ್ನೇನು ಅರ್ಧ ಸಾಂಬಾರು ಆಗೋಯ್ತು. ಬಟ್ಟೆ ಎಲ್ಲ ವಾಶ್ ಮಾಡಿದ್ದೀನಿ, ಪಾತ್ರೆ ಎಲ್ಲ ತೊಳಿಬೇಕು, ಪಾತ್ರೆ ತೊಳೆದಿಲ್ಲ. ಕಸ ಗುಡಿಸಿ ಅವ್ರದ್ದು ಬಟ್ಟೆ ಎಲ್ಲ ವಾಶ್ ಮಾಡಿದೆ. ಮತ್ತು ಇವಾಗ ಒಂದು ಸೈಡಿಗೆ ಎಲ್ಲ ಸಾಂಬಾರಿಗೆ ಇಟ್ಬಿಟ್ಟಿದ್ದೀನಿ. ಹಾಗೆ ಬಿಸಿನೀರು ಒಂದು ಸ್ವಲ್ಪ. ಕೆಲಸ ಅರ್ಧಕ್ಕರ್ಧ ಮುಗ್ದೋಯ್ತು. ಇನ್ನೂ ಇಬ್ಬರು ಎದ್ದಿಲ್ಲ. ಇಬ್ಬರು ಎದ್ಮೇಲೆ ಅದೇ ಕೆಲಸ ಮಾಡಿ ಅವ್ರದ್ದು ಹೇಗೆ ಏನು ಅಂತ ಎಲ್ಲ ವೀಡಿಯೋ ತೋರಿಸ್ತೀನಿ ನಿಮಗೆ ಫುಲ್. ಅದೇ ಒಗ್ಗರಣೆಗೆ ನಾನು ಮಾಡ್ಕೊಂಬಿಟ್ಟಿದ್ದೀನಿ. ಒಂದು ಸ್ವಲ್ಪ ಕೊಬ್ಬರಿ, ಕೊತ್ತಂಬರಿ ಬೀಜ, ಕಡಲೆಬೇಳೆ, ಉದ್ದಿನಬೇಳೆ, ಮತ್ತು ಒಂದು 4 ಮೆಂತ್ಯ ಹಾಕಿದ್ದೀನಿ. ಯಾಕಂದರೆ ಮುಲ್ಲಂಗಿ ಅಲ್ವಾ ಮಾಡೋದು, ಮುಲ್ಲಂಗಿ ಸಾಂಬಾರು ಸ್ಮೆಲ್ ಬರಬಾರ್ದಂತ ಒಂದು 4 ಮೆಂತ್ಯ ಹಾಕಿದ್ದೀನಿ. ಫಸ್ಟು ಎಣ್ಣೆ ಕಾಯಿಸ್ಬೇಕು. ಎಣ್ಣೆ ಕಾಯಿಸಿದ ಮೇಲೆ ಒಂದು ಸ್ವಲ್ಪ ಜೀರಿಗೆ, ಅದೇ ಕಡಲೆಬೇಳೆ, ಉದ್ದಿನಬೇಳೆ ಮತ್ತು ಕೊತ್ತಂಬರಿ ಬೀಜ, ಸ್ವಲ್ಪ ಹಿಂಗು, ಖಾರ, ಅರಿಶಿಣ, ಕೊಬ್ಬರಿ ಇಷ್ಟೆಲ್ಲ ನಾನು ಸ್ವಲ್ಪ ಕೆಂಪಾಗೋವರೆಗೂ ಹುರ್ಕೊಂಡಿದ್ದೀನಿ. ಈ ಕಡೆಗೆ ನೋಡ್ತಾ ಇರ್ಬೋದು, ಕುಕ್ಕರಲ್ಲಿ ಹಾಗೆ ಇದಾಗಲೇ ಬೇಳೆ, ಟೊಮೊಟೊ ಕುಚ್ಚಿದ್ದೀನಿ. ಅದನ್ನು ಸ್ವಲ್ಪ ಸ್ಮ್ಯಾಶ್ ಮಾಡಬೇಕು. ಸ್ಮ್ಯಾಶ್ ಮಾಡಿದ ಮೇಲೆ ಮುಲ್ಲಂಗಿ ಕಟ್ ಮಾಡಿರೋದನ್ನು ಹಾಕಿ ಒಂದೆರಡು ವಿಜಿಲ್ ಕೂಗಿಸ್ಕೋಬೇಕು. ಕೂಗಿಸ್ಕೊಂಡಾದಮೇಲೆ ಇವಾಗ ನಾನು ಇದು ಮಾಡಿರೋದನ್ನು ಮಿಕ್ಸಿ ಜಾರಲ್ಲಿ ಸ್ವಲ್ಪ ಸಣ್ಣಗೆ ರುಬ್ಕೋಬೇಕು. ರುಬ್ಕೊಂಡು ಇವಾಗ ಮುಲ್ಲಂಗಿ ಕುದ್ದಿರುತ್ತಲ್ವ, ಅದರಲ್ಲಿ ಹಾಕಿ ಒಂದು 10 ನಿಮಿಷ 5 ನಿಮಿಷ ಒಂದು ಸ್ವಲ್ಪ ಕುಚ್ಚಕ್ಕಿಟ್ಟರೆ ಸಾಕು, ಸಾಂಬಾರು ರೆಡಿ ಆಗುತ್ತೆ. ಮುಲ್ಲಂಗಿ ಸಾಂಬಾರು ತುಂಬ ಸಿಂಪಲ್, ಈಸಿಯಾಗಿ. ಇದೆಲ್ಲ ಶಿರಸಿ ಸೈಡ್ ಕಡೆ ಎಲ್ಲ ಇದೇ ಥರ ಮಾಡೋದು ಸಾಂಬಾರನ್ನ. ನೋಡಿದ್ರಲ್ವ ಮುಲ್ಲಂಗಿ ಸಾಂಬಾರು ಯಾವ ಥರ ಮಾಡೋದು ಅಂತ ಹೇಳಿ. ಆಯಿತು ಅಂತ ಸಾಂಬಾರು ಎಷ್ಟೋ ಮುಗ್ದುಬಿಟ್ಟಿದೆ. ನಾವು ಈಗ ಒಬ್ಬರನ್ನ ಎಬ್ಸ್ಕೊಂಬಿಡ್ತೀನಿ, ಯಾಕಂದರೆ ಮತ್ತೆ ಇಬ್ಬರು ಒಂದೇ ಸರಿ ಎದ್ದರೆ ಕಷ್ಟ ಆಗಿಬಿಡುತ್ತಲ್ವ. ಸೊ ಹಂಗಾಗಿ ಒಬ್ಬರನ್ನ ಎಬ್ಸ್ಕೊಂಡು ಅವ್ರಿಗೆ ರೆಡಿ ಮಾಡಿ, ಇನ್ನೊಬ್ಬರನ್ನ ಎಬ್ಸ್ಕೊಂಡು ಅವ್ರಿಗೆ ರೆಡಿ ಮಾಡಿಬಿಡ್ತೀನಿ. ಹಾಗೆ 4 ಮಂತದ್ದು ಸ್ವಲ್ಪ ರೆಡಿ ಮಾಡಬೇಕು. 2 ಟೈಮ್ ಇದೆ, ಅದರಲ್ಲಿ ಒಂದು ಮಾಡ್ತೀನಿ, ಒಂದು ಮೆಥಡ್ ಮಾಡ್ತೀನಿ. ನೋಡಿ, ಹೀಗೆ ಸಪೋರ್ಟ್ ಮಾಡ್ತಾಯಿರಿ.
ಈಗ
ಈ 4 ಮಂತಲ್ಲಿ ಯಾವ ಥರ ಎಲ್ಲ ಜರ್ನಿ ಸ್ಟಾರ್ಟ್ ಆಗೋಯ್ತಪ್ಪ, ಹೆಂಗೆ ಮುಗೀತೆ ಅಂತಲೇ ಗೊತ್ತಾಗ್ತಾ ಇಲ್ಲ. ಇವಳಿಗೆ ಋತಿಕಾ ಮತ್ತು ಋಷಿಕಾಗೆ ಇಂಜೆಕ್ಷನ್ ಇತ್ತು 4 ಮಂತಲ್ಲಿ ಇಬ್ರಿಗೂ. ಋತಿಕಾಗೆ ಒಂದೇ ಇಂಜೆಕ್ಷನ್ನು, ಋಷಿಕಾಗೆ 3 ಇಂಜೆಕ್ಷನ್ ಇತ್ತು. ಅವಳದು ಕಂಪ್ಲೀಟ್ ಆಗೋಯ್ತು. ಇನ್ನು ಮತ್ತು 9 ಮಂತಿಗೆ ಅವಳದು. ಇವಾಗ ಪೋಲಿಯೋ ಏನಂತಾರೆ ಅದೆಲ್ಲ ಬರಬಾರ್ದಂತ ಇದೆಲ್ಲ ಹಾಕ್ತಾಯಿದ್ದಾರೆ. ಗೌರ್ಮೆಂಟಲ್ಲಿ ತುಂಬ ಚೆನ್ನಾಗಿ ಟ್ರೀಟ್ ಮಾಡ್ತಾರೆ ಪಾಪ, ಆಶಾ ವರ್ಕರ್ ಆಗಲಿ ನರ್ಸ್ ಆಗಲಿ ತುಂಬ ಚೆನ್ನಾಗಿ ನೋಡ್ಕೊತಾರೆ. ಅದೇ ಪ್ರೈವೇಟಲ್ಲಿ ನಾವೇನಾದರೂ ಹಾಕ್ಸೋಕೆ ಹೋದರೆ 8,000 ಬೇಕಂತ ಅದಕ್ಕೆ, ಇಲ್ಲಾಂದರೆ ಫ್ರೀ ಸಿಗುತ್ತೆ.
ನೀವು ಆದರೂ ಅಷ್ಟೇ, ಆದಷ್ಟು ಗೋರ್ಮೆಂಟಲ್ಲಿನೇ ಹಾಕಿಸಿ ಇಂಜೆಕ್ಷನ್ ಎಲ್ಲ. ಮಕ್ಕಳಿಗೆ ವ್ಯಾಕ್ಸಿನ್ ಆಗಲಿ, ಪೋಲಿಯೋದಾಗಲಿ ಎಲ್ಲದೂ ಗೋರ್ಮೆಂಟಲ್ಲಿನೇ ಹಾಕಿಸಿ. ತುಂಬ ಚೆನ್ನಾಗಿ ನೋಡ್ಕೊತಾರೆ. ಪ್ರೈವೇಟ್ ಚೆನ್ನಾಗಿಲ್ಲ ಅಂತ ನಾನು ಹೇಳ್ತಾ ಇಲ್ಲ, ಇದು ಬೆಸ್ಟ್ ಅಂತ ನಾನು ಹೇಳ್ತಾ ಇದ್ದೀನಿ ಅಷ್ಟೇ. ಋಷಿಕಾಗೆ ಇಂಜೆಕ್ಷನ್ ಮುಗೀತು. ಮತ್ತು 4 ಮಂತಲ್ಲಿ ನನ್ನ ಅಕ್ಕ ಬಂದಿದ್ದು. ಇದೆಲ್ಲ ಸ್ವೀಟ್ ಮೆಮೊರಿ. ಈಗ 2 ದಿನ ಬಂದು ಇದ್ದಿದ್ದಕ್ಕೂ ಸಾರ್ಥಕ ಆಯ್ತು. ನಮ್ಮ ಮನೇಲಿ ಹಾವಿರೋದು ಎಲ್ಲ ಹೊಡ್ದಾಕಿ ಹೋದ್ಲು, ಎಲ್ಲರನ್ನೂ ಕಾಪಾಡಿದಂಗೆ ಆಯ್ತು ಈಕೆ ಬಂದಿದ್ದು. ಇದೆಲ್ಲ ಒಂಥರ ಖುಷಿ ವಿಷಯನೇ ನಿಜವಾಗ್ಲೂ ಹೇಳ್ಬೇಕಂದ್ರೆ. ಅವಳಿಗೆ ತುಂಬ ಇಷ್ಟ ನನ್ನ ಮಕ್ಕಳು ಅಂದರೆ, ಅದಕ್ಕಾಗಿ ಬಂದಿದ್ದಾಳೆ ಪಾಪ.
ಹೆಂಗ್ ನಡ್ತಾರೆ ಅಲ್ಲ.
ಅಯ್ಯಯ್ಯೋ ಮಾಲ್ಬಚ್ಚಿ.
ಯಾರು ದೊಡ್ಡಮ್ಮ? ಯಾರು ದೊಡ್ಡಮ್ಮ? ಚಳ ಆತತಲ್ಲ.
ಇದೆಲ್ಲ ವಿಡಿಯೋ 4 ಮಂತ್ ಜರ್ನಿಲಿ ಏನೇನು ಮಾಡಿದರು ಅಂತ ಹೇಳಿ. ಇವಳೋಡ ಆಗಲೇ ಕೈಯಲ್ಲೆಲ್ಲ ಸ್ಪೂನ್ ಹಿಡ್ಕೊತಾ ಇದ್ದಾಳೆ ಋಷಿಕಾ. ಋತಿಕಾ ಋಷಿಕಾ ಎಷ್ಟು ಚೆನ್ನಾಗಿ ಆಟ ಆಡ್ತಿದ್ದಾರಲ್ವ. ನಾವು ಮೊದಲೇ ಹೆಸರೆಲ್ಲ ಸೆಲೆಕ್ಟ್ ಮಾಡಿಬಿಟ್ಟು ತುಂಬ ಹೆಸ್ರುಗಳು ಸೆಲೆಕ್ಟ್ ಮಾಡಿದ್ವಿ, ಬಟ್ ಅದರಲ್ಲಿ ಇದು ಇವೆರಡೇ ಇಷ್ಟ ಆಗಿದ್ದು. ಸೊ ಹಂಗಾಗಿ ಇನ್ನೂ ಜಾಸ್ತಿ ವೀಡಿಯೋಸ್ ಇದೆ, ಬಟ್ ಅವ್ಯಾವುದು ಇನ್ನೂ ಸೆಲೆಕ್ಟ್ ಮಾಡಿ ಹಾಕಲಿಲ್ಲ, ಒಂದು ಸ್ವಲ್ಪನೇ ಹಾಕಿದ್ದೀನಿ. ಅಂತೂ 4 ಮಂತ್ ಎಲ್ಲ ಮುಗೀತು. ಇವಾಗ ಅದೇ ಫೋಟೋಶೂಟ್ ಎಲ್ಲ ರೆಡಿ ಮಾಡಬೇಕಲ್ವ, 4 ಮಂತ್ ಕಂಪ್ಲೀಟ್ ಆಗಿದ್ದು. ನೋಡೋಣ, ಹಂಗೆ ಒಂದು ಸ್ವಲ್ಪ ಜರ್ನಿದೆಲ್ಲ ಹಾಕ್ಬಿಡೋಣ ಅಂತ ಹಾಕ್ದೆ ವೀಡಿಯೋಸು. ಹೀಗೆ ನೋಡ್ತಾ ಇರ್ಬೋದು. ಅಂತೂ ಇಬ್ಬರನ್ನ ರೆಡಿ ಮಾಡಿದ್ದಾಯಿತು. ಸ್ನಾನ ಗೀನ ಮಾಡಿಸಿ ಬಟ್ಟೆ ಎಲ್ಲ ಹಾಕಿದ್ದೀನಿ. ಇಬ್ಬರು ಸ್ನಾನ ಮಾಡೋದು ತಡ ಮಲ್ಕೊಂಬಿಟ್ಟಿದ್ದಾರೆ. ಇವಾಗ ನಾನು ಎಲ್ಲ ರೆಡಿ ಮಾಡಬೇಕು, 4 ಮಂತ್ ಅಂತಂದೇಳಿ ರೆಡಿ ಮಾಡ್ತೀನಿ ಈಗ ನೋಡಿ ವೀಡಿಯೋ. ಇಲ್ಲೇ ಪಕ್ಕದಲ್ಲಿ ಬಳ್ಳಿ ಇದೆ, ಬಳ್ಳಿ ತರೋಣ ಅಂತ ಹೋಗ್ತಾ ಇದ್ದೀನಿ. ನೀವು ನೋಡ್ತಾ ಇರ್ಬೋದು ಎಷ್ಟೋ ಒಂದು ಬಳ್ಳಿ ಇದೆ ಇಲ್ಲಿ. ಇದ್ರ ತಗೊಂಡು ಇವತ್ತು ಡಿಸೈನ್ ಮಾಡ್ತೀನಿ ನೋಡಿ. ಇಷ್ಟೊಂದು ಬೆಳ್ಳಿ ಸಿಕ್ಕಿದೆ ನನಗೆ, ಇದರಿಂದನೇ ಇವಾಗ ಡಿಸೈನ್ ಮಾಡಬೇಕು. ವೈಟ್ ಬಟ್ಟೆಯಲ್ಲಿ ತುಂಬ ಚೆನ್ನಾಗಿ ಕಾಣಿಸುತ್ತೆ ಅಂತ ಹೇಳಿ ನಾನು ನಮ್ಮ ಯಜಮಾನ್ರದ್ದೇ ತೊಗೊಂಡಿದ್ದೀನಿ ವೈಟ್ ಬಟ್ಟೆ, ಅವ್ರು ಯೂಸ್ ಮಾಡೋದನ್ನು. ನೀವು ನೋಡ್ತಾ ಇರ್ಬೋದು. ಇದರಲ್ಲಿ ಹೂವು ಮತ್ತು ಇದು ಹಸಿರು ಹಸಿರದೆಲ್ಲ ಚೆನ್ನಾಗಿ ಕಾಣಿಸುತ್ತೆ, ಫೋಟೋಶೂಟ್ಗೂ ಚೆನ್ನಾಗಿ ಬರುತ್ತೆ ಅಂತ ಹೇಳಿ ಇದು ತೊಗೊಂಡಿರೋದು. ನೀವು ಮುಂದೆ ಫೋಟೋ ನೋಡ್ಬೋದು ಯಾವ ಥರ ಬಂದಿದೆ ಅಂತ ಹೇಳಿ.
ಇವಾಗ ಬಳ್ಳಿ ಬಿಡಿಸ್ತಾ ಇದ್ದೀನಿ. ಅದು ನಾನು ಹಂಗೆ ತಗೊಂಬಂದು ಗುಂಪು ಗುಂಪು ಹಂಗೆ ಹಾಕ್ಬಿಟ್ಟೆ. ಅದಕ್ಕೋಸ್ಕರ ಇವಾಗ ಒಂದೊಂದಾಗಿ ಬಿಡಿಸಿ ಬಿಡಿಸಿ ಹಾಕ್ತಾಯಿದ್ದೀನಿ. ಇದು ಒಂಥರ ಜೋಕಾಲಿ ಥರ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸುತ್ತ ಗ್ರೀನು ಅದೇ ಎಲೆ ಎಲ್ಲ ಚೆನ್ನಾಗಿ ಕಾಣಿಸುತ್ತೆ. ಮಧ್ಯೆ ಒಂದು ಬ್ಲ್ಯಾಕು ಬಟ್ಟೆ ಆ ಥರ ಹಾಕಿದರೆ ಜೋಕಾಲಿ ಥರ ಆಗ್ಬೋದಲ್ಲ ಅಂತ ನನ್ನ ಐಡಿಯಾ. ಬಟ್ ನೋಡೋಣ ಯಾವ ಥರ ಫೋಟೋ ಬರುತ್ತೆ ಅಂತಂದೇಳಿ ನೋಡೋಣ. ಈ ಎಲೆ ನೋಡಿ, ಇದು ಯಾವುದು ಬಳ್ಳಿ ಅಂದರೆ ಬಸಳೆ ಸೊಪ್ಪು ಅಂತ ಹೇಳ್ತಾರಲ್ವ, ಅದರಿಂದ ಇದು ಬಳ್ಳಿ. ತುಂಬ ಒಳ್ಳೆಯದು ಹೆಲ್ತಿಗೂ. ಬಸಳೆ ಸೊಪ್ಪು ಸಾಂಬಾರು ಎಲ್ಲ ಮಾಡ್ಕೊಂಡು ತಿಂದರೆ ತುಂಬ ಒಳ್ಳೆಯದು. ಕಿಡ್ನಿ ಸ್ಟೋನು ಅದೆಲ್ಲ ಇದ್ದರೆ ಅದು ಕರಗೋಗುತ್ತಂತೆ ಈ ಸೊಪ್ಪು ತಿನ್ನೋದ್ರಿಂದ. ಬಟ್ ನನಗೆ ಗೊತ್ತಿಲ್ಲ, ಹಿರಿಯರು ಹೇಳಿದ್ದು ನಾನು ನಿಮಗೆ ಹೇಳಿದೆ. ಸೊ ಹಂಗಾಗಿ ಅಂತೂ ಜಾಸ್ತಿ ತಂದಿದ್ದಕ್ಕೋಸ್ಕರ ಎಲ್ಲವುದು ಫುಲ್ ಫುಲ್ ಹಾಕ್ಬಿಡೋಣ ಅಂತ ಹಾಕ್ತಾಯಿದ್ದೀನಿ. ಯಾಕಂದರೆ ಚೆನ್ನಾಗಿ ಕಾಣಿಸುತ್ತಲ್ವ, ಅದಕ್ಕೋಸ್ಕರ ಫೋಟೋದಲ್ಲಿ ಫುಲ್ಲು ಗ್ರೀನು ಚೆನ್ನಾಗಿ ಕಾಣಿಸುತ್ತೆ ಅಂತಂದೇಳಿ ಹಾಕ್ತಾಯಿದ್ದೀನಿ. ಮತ್ತು ಫ್ಲವರ್ನ ದಾಸವಾಳ ಹೂವು ಇಡಬೇಕು ಅಂತ ಅಂದ್ಕೊಂಡೆ, ಬಟ್ ಅದು ಸಿಗಲಿಲ್ಲ ನನಗೆ ಇಲ್ಲಿ. ಹಾಗಾಗಿ ನನಗೂ ಹೋಗೋಕ್ಕಾಗಲಿಲ್ಲ. ಹಾಗಾಗಿ ನಮ್ಮ ಯಜಮಾನ್ರಿಗೆ ಹೇಳಿದ್ದೀನಿ, ಅವರಂತೂ ತರಲ್ಲ. ಇವಾಗ ಏನಂದರೆ ಗುಲಾಬಿ ಹೂವು ತರ್ತೀನಿ ಅಂತ ಹೇಳಿದ್ದಾರೆ, ತಂದಿದ್ದಾರೆ ಅವರು. ಅದನ್ನೇ ನಾನು ಹಾಕ್ತಾಯಿದ್ದೀನಿ ಇವಾಗ. ನೋಡ್ತಾ ಇರ್ಬೋದು, ಜಾಸ್ತಿ ಇಟ್ಟರೆ ಚೆನ್ನಾಗಿ ಕಾಣಿಸುತ್ತೆ ಅಂತಂದು ಹೇಳ್ಬಿಟ್ಟು ಇಡ್ತಾಯಿದ್ದೀನಿ. ನಾವು ಅಲ್ಲೊಂದು ಅಲ್ಲೊಂದು ಇಟ್ಟರೆ ಅಷ್ಟೊಂದೇನು ಬರಲ್ಲ, ಚೆನ್ನಾಗಿ ಕಾಣಿಸಲ್ಲ ಅಂತೇಳಿ ಅದಕ್ಕೋಸ್ಕರ ನಾನು ಒಂದು ಸ್ವಲ್ಪ ಜಾಸ್ತಿ ಇದ್ದಾವೆ ಹೂವು, ಹಾಗಾಗಿ ಹಾಕ್ತಾಯಿದ್ದೀನಿ ನಾನು. ಒಂಥರ ಗ್ರೀನು ಫ್ಲವರು ಚೆನ್ನಾಗಿ ಒಂಥರ ಫೋಟೋದಲ್ಲಿ. ಹೆಂಗೋ 4 ಮಂತ್ ಮುಗೀತು ಅಂತೂ ಇಂತೂ ನನ್ನ ಮಕ್ಳದ್ದು. ಹೆಂಗೋ ಹೆಂಗೋ ಒಂದು ದೊಡ್ಡೋರಾಗ್ಬಿಟ್ರೆ ಸಾಕಪ್ಪ ಅನಿಸ್ಬಿಟ್ಟೈತೆ ನನಗಂತೂ ನಿಜವಾಗ್ಲೂ. ಯಾಕಂದರೆ ಇಬ್ಬರು ಅಲ್ವಾ, ಇಬ್ಬರನ್ನ ಸಂಭಾಳಿಸೋದು ತುಂಬ ಕಷ್ಟ. ಅವರು ಊಟ ಮಾಡೋ ಥರ ಆಗಿಬಿಟ್ರೆ ಅಷ್ಟು ಸಾಕು ನನಗೆ ಹೇಳ್ಬೇಕಂದ್ರೆ. ಇವಾಗ ಹಾಲೆಲ್ಲ ಸಾಕಾಗಲ್ಲ, ಇಬ್ಬರು ಮಕ್ಕಳಿರೋದ್ರಿಂದ ಹಾಲೆಲ್ಲ ಸಾಕಾಗಲ್ಲ. ಫಾರ್ಮಲ ಹಾಲಂತೂ ಇವಾಗ ಸ್ಮೆಲ್ಲೆಲ್ಲ ಗೊತ್ತಾಗ್ತಾ ಇದೆ ಇವಾಗ ಮಕ್ಕಳಿಗೆ, ಅದನ್ನಂತೂ ಕುಡಿತಾನೇ ಇಲ್ಲ. ಅದಕ್ಕೆ ನೋಡಬೇಕಿನ್ನು ರಾಗಿ ಸರಿ ಅದೆಲ್ಲ ಸ್ಟಾರ್ಟ್ ಮಾಡಿದ್ದೀನಿ, ಅದು ತಿನ್ನಲ್ಲ ಅನಿಸುತ್ತೆ, ನೋಡಬೇಕು. ಚೆನ್ನಾಗಿ ಕಾಣಿಸ್ತದೆ ವಿಡಿಯೋದಲ್ಲಿ, ಅಷ್ಟೊಂದೇನು ಚೆನ್ನಾಗಿ ಕಾಣಿಸಲ್ಲ, ಬಟ್ ಫೋಟೋ ಎಲ್ಲ ಹೊಡೆದಾಗ ಸ್ವಲ್ಪ ಎಡಿಟಿಂಗ್ ಎಲ್ಲ ಮಾಡ್ತೀವಲ್ವ, ಅವಾಗ ಚೆನ್ನಾಗಿ ಕಾಣಿಸುತ್ತೆ ಫೋಟೋ. ಇವಾಗ ಅದೆಲ್ಲ ಬೆಳ್ಳಿದೆಲ್ಲ ರೆಡಿ ಮಾಡಿ ಆಯಿತು. ಮೇಲೆ ಫ್ಲವರ್ಸನ್ನು ಇಟ್ಬಿಟ್ಟಿದ್ದೀನಿ. ಇವಾಗ ಏನಂದರೆ 4 ಮಂತ್ ರೆಡಿ ಮಾಡ್ತಾ ಇರೋದು. ನಾನು ಉಲ್ಟಾ ಇಟ್ಟದು ಫೋಟೋಗೆ ಚೆನ್ನಾಗಿ ಕಾಣಿಸಲ್ಲ, ಸೊ ಹಂಗಾಗಿ ಮತ್ತೆ ಸೀದಾ ಮಾಡ್ತಾಯಿದ್ದೀನಿ. ಯಾಕಂದರೆ ಅದು ಉಲ್ಟಾ ಆಗಿಬಿಡುತ್ತೆ ಆ ಥರ ಇದ್ದರೆ ಫ್ಲವರು. ಈಗಾದರೆ ಚೆನ್ನಾಗಿ ಕಾಣಿಸುತ್ತೆ ಅಂತಂದೇಳಿ ಮತ್ತೆ ಮತ್ತೆ ತಿರುಗಿಸಿದೆ.
ನೀವು ನೋಡ್ತಾ ಇರ್ಬೋದು 4 ಮಂತ್ ಅಂತಂದೇಳಿ. ಹೆಂಗೋ ಇಬ್ಬರು ಮಲ್ಕೊಂಬಿಟ್ಟಿದ್ದಾರೆ. ಇದೆಲ್ಲ ರೆಡಿ ಮಾಡೋಕ್ಕೆ ನನಗೆ ಈಸಿ ಆಯಿತು. ಇಲ್ಲಾಂದರೆ ಇಬ್ಬರು ಎದ್ದಿದ್ರೆ ಕಷ್ಟ ಆಗಿಬಿಡುತ್ತೆ, ನನಗೆ ಮಾಡೋಕ್ಕೆ ಆಗಲ್ಲ. ಸೊ ಹಂಗಾಗಿ 4 ಮಂತ್ ಮುಗಿಸಿದೆ, ಡಿಸೈನ್ ಎಲ್ಲ ಮುಗ್ದೋಯ್ತು. ಇವಾಗ ಮಗಳನ್ನ ಕರ್ಕೊಂಡು ಬಂದು ಮಲಗಿಸಿದ್ದೀನಿ. ಇವಾಗ ಇನ್ನೊಬ್ಳು ಎರಡು ಜೋಳಿಗೆ ಹಾಕಿರೋದು, ಎರಡು ಸಪ್ರೇಟ್ ಸಪ್ರೇಟ್ ಇದೆ ಅಲ್ವಾ. ಸೊ ಹಂಗಾಗಿ ನೋಡಿ ಇನ್ನೂ ಮಲ್ಕೊಂಡಿದ್ದಾರೆ. ಇವಾಗ ಎದ್ಬಿಡ್ತಾರೆ, ಇನ್ನೇನು ಕೆಳಗಡೆ ಹಾಕಿದ್ದೀನಲ್ವಾ, ಎದ್ಬಿಡ್ತಾರೆ ಇವಾಗ. ಒಬ್ಳು ಆ ಕಡೆ ತಿರುಗಿದಾಳೆ, ಒಬ್ಳು ಈ ಕಡೆ ತಿರುಗಿದ್ದಾಳೆ. ಅಯ್ಯೋ, ಇವಾಗೆಲ್ಲ ಫೋಟೋಶೂಟ್ ಮಾಡ್ಬೇಕು. ನಮ್ಮ ಯಜಮಾನ್ರಿಗೆ ಹೇಳಿದ್ದೀನಿ, ಬರೋಕ್ಕೆ ಹೇಳಿದ್ದೀನಿ. ಅವ್ರು ಬಂದರೆ ಅವರು ಸ್ವಲ್ಪ ಅವ್ರು ಮಾತಾಡಿಸ್ತಾ ಇದ್ದರೆ ನಾನು ಫೋಟೋ ಎಲ್ಲ ತೆಗಿಬೋದು. ನೋಡ್ತಾ ಇದ್ದೀರಾ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ. ಇದು ಸ್ವಲ್ಪ ನಾನು ಎಡಿಟಿಂಗ್ ಮಾಡಿದ್ದೀನಿ, ಅದಕ್ಕೋಸ್ಕರ ಕಲರ್ ಕಾಣಿಸ್ತಾ ಇದೆ ಫೋಟೋ ವಿಡಿಯೋ. ಇದು ವೈಟ್ ಬಟ್ಟೆ ಯಾಕೋ ಚೆನ್ನಾಗಿ ಕಾಣಿಸ್ತಾ ಇಲ್ಲ ಆ ಫ್ಲವರಿಗೆ, ಅದಕ್ಕೋಸ್ಕರ ಡ್ರೆಸ್ ಚೇಂಜ್ ಮಾಡಬೇಕು ಅಂದ್ಕೊಂಡಿದ್ದೀನಿ. ಅಷ್ಟೊಂದು ಡಿಸೈನ್ ಏನು ಚೆನ್ನಾಗಿ ಕಾಣಿಸ್ತಾ ಇಲ್ಲ. ಸೊ ಹಂಗಾಗಿ ಇದೇ ಥರ ಗುಲಾಬಿ ಹೂವಿನ ಕಲರ್ದು ಒಂದು ಡ್ರೆಸ್ ಇದೆ ಅದು ನೋಡಿ. ಇವಾಗ ನೋಡ್ತಾ ಇರ್ಬೋದು, ಬ್ಲೂ ಮತ್ತು ಹೂವು ಫ್ಲವರೆಲ್ಲ ಬಂದಿದೆ ಆ ಡ್ರೆಸ್ಸಿಗೆ. ಅದು ಹಾಕಿದ್ದೆ. ಅಂದರೆ ಅದು ಸ್ವಲ್ಪ ದೊಡ್ಡದಾಗುತ್ತೆ, ಆದ್ರೂ ಹಾಕಿದ್ದೀನಿ ಚೆನ್ನಾಗಿ ಕಾಣಿಸುತ್ತೆ ಅಂತಂದೇಳಿ. ಆ ವೈಟ್ ಬಟ್ಟೆಗೂ ಅದು ವೈಟಿಗೂ ಚೆನ್ನಾಗಿ ಕಾಣಿಸ್ಲಿಲ್ಲ. ಸೊ ಹಂಗಾಗಿ ಇವಾಗ ಇದು ಈ ಕಲರ್ ಡ್ರೆಸ್ ಹಾಕಿದೆ ನಾನು. ನಮ್ಮ ಯಜಮಾನ್ರು ಚೆನ್ನಾಗಿ ಕಾಣಿಸುತ್ತಂತ ಹೇಳಿದರು. ಸೊ ಅದಕ್ಕೆ
ಗುಂಡಮ್ಮ ಗಂಡಮ್ಮ ಬಂಗಾರ ಗುಂಡು.
ಇವ್ರನ್ನ ಮಾತಾಡ್ಸ್ಕೊಂತ ಫೋಟೋಶೂಟ್ ಮಾಡಿದರೆ ನಕ್ಕಂತ ಫೋಟೋ ತೆಗ್ಕೊಂತಾರೆ, ಇಲ್ಲ ಅಂದರೆ ಇಲ್ಲ. ಅದಕ್ಕೋಸ್ಕರ ಮಾತಾಡ್ಸ್ಕೊಂತ ಫೋಟೋ ತೆಗಿತಾ ಇದ್ದೀನಿ. ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ ಫೋಟೋಸ್ ಎಲ್ಲದು. Thanks for watching, ಧನ್ಯವಾದಗಳು. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಅಂತೂ ನನ್ನ ಮಕ್ಕಳದು 4 ಮಂತು ಮುಗ್ದೋಯ್ತು. ಈಗೇನಿದ್ರು 5 ಮಂತ್ ರನ್ನಿಂಗ್ ಆಗ್ತಾಯಿದೆ. I am very happy. ಧನ್ಯವಾದಗಳು ಎಲ್ಲರಿಗೂ.